ಕೋಲಾರ ಜಿಲ್ಲೆಯ ಹೆಮ್ಮೆಯ ಪುತ್ರರಾದ ಕೇಸರ್ ಕೆಂಪರಾಜ್ ಎನ್, ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ನಾಗಾನಂದ ಕೆಂಪರಾಜ್ ಹಾಗೂ ಪ್ರೇಮ ದಂಪತಿಗಳ ಪುತ್ರರು. ಇವರು ಸಿಎಂಆರ್ ವಿಶ್ವವಿದ್ಯಾಲಯದಲ್ಲಿ ಬಿಬಿಎ ಎಲ್ಎಲ್ಬಿ ಹಾನರ್ಸ್ ಹಾಗೂ ಸ್ನಾತಕೋತ್ತರ ಪದವಿ ಎಲ್ಎಲ್ಎಂ ಕ್ರಿಮಿನಲ್ ಲಾ ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಕೋಲಾರ ಜಿಲ್ಲೆಯಿಂದಲೇ ಮೊದಲ ಬಾರಿಗೆ "Emerging Issues Relating to Cyber Crimes: A Comparative Analysis of Law in India and U S A" ಎಂಬ ವಿಷಯದ ಮೇಲೆ ಸಂಶೋಧನೆ ನಡೆಸಿ ಸಂಶೋಧನಾ ಅಧ್ಯಯನ ಲೇಖನವನ್ನು ಸಿದ್ಧಪಡಿಸಿರುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಸಂಶೋಧನಾ ಪ್ರಬಂಧವು ಅನ್ವೇಷಕ್ ಅನ್ವೇಷಕ್ ಜರ್ನಲ್ನಲ್ಲಿ ಪ್ರಕಟವಾಗಿದ್ದು, ಅದಕ್ಕಾಗಿ ಅವರಿಗೆ ವಿಶೇಷ ಪ್ರಶಂಸೆ ಲಭಿಸಿದೆ. ಫೆಬ್ರವರಿ ಏಳರಂದು ಬಾಗಲೂರು ಸಿಎಂಆರ್ ಕ್ಯಾಂಪಸ್ನಲ್ಲಿ ನಡೆದ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಖ್ಯಾತ ಪುಸ್ತಕ ಲೇಖಕರಾದ ಈಶ್ವರ್ ಭಟ್ ಅವರಿಂದ ಪ್ರಥಮ ದರ್ಜೆಯೊಂದಿಗೆ ಎಲ್ಎಲ್ಎಂ ಪದವಿ ಪ್ರದಾನಗೊಂಡಿದೆ.